ಸ್ನೇಹಿತರೆ, ಒಂದು ಸ್ಟ್ರಾಂಗ್ ಮತ್ತು ಡಾಮಿನೇಟಿಂಗ್ ಅಪಿಯರೆನ್ಸ್ ಬೇಕಂದ್ರೆ ಒಂದು ಚೆನ್ನಾಗಿರೋ Body ಶೇಪ್ ಇರಲೇಬೇಕು. ಅಗಲವಾದ ಭುಜಗಳು, ಗಟ್ಟಿಯಾದ ಮಸಲ್ಸ್ ಮತ್ತು ಪರ್ಫೆಕ್ಟ್ Body ಶೇಪ್ ಇದ್ರೆ ನೀವು ಮಾತಾಡದೇ ಇದ್ರೂ ಜನ ನಿಮ್ಮ ಬಗ್ಗೆ ಗೌರವ ಮತ್ತೆ ಸ್ವಲ್ಪ ಭಯ ಪಡೋ ಹಾಗೆ ಆಗುತ್ತೆ. ನಿಮ್ಮ ವಯಸ್ಸು ಕೂಡ 18ರಿಂದ 30ರ ಮಧ್ಯೆ ಇದ್ರೆ ಇದು ನಿಮ್ಮ ಜೀವನದ ಗೋಲ್ಡನ್ ಎರಾ. ಈ ವಯಸ್ಸಲ್ಲಿ ನಿಮ್ಮ ಮೆಟಬಾಲಿಸಮ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿ ನೀವು ಈ ವಯಸ್ಸಿನಲ್ಲಿ ಡಯಟ್ ಮತ್ತೆ ವರ್ಕೌಟ್ ಸರಿಯಾಗಿ ಮ್ಯಾನೇಜ್ ಮಾಡಿದ್ರೆ ನೀವು ಮನೆಯಲ್ಲೇ ಕೂತು ಕೆಲವೇ ದಿನಗಳಲ್ಲಿ ಸ್ಟ್ರಾಂಗ್ ಮತ್ತು ಅಥ್ಲೆಟಿಕ್ ಲುಕ್ ಅನ್ನ ಕಾಣಬಹುದು. ನಾನು ಸುಮ್ಮನೆ ಹಾಗೆ ಹೇಳ್ತಾ ಇಲ್ಲ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಈ ಹುಡುಗ ತನ್ನ ವಯಸ್ಸು, ಕಷ್ಟದ ಕೆಲಸ ಮತ್ತೆ ಸ್ವಲ್ಪ ಶಿಸ್ತು ಬಳಸಿ ಮನೆಯಲ್ಲೇ ಇಂತಹ ಪವರ್ಫುಲ್ ಬಾಡಿಯನ್ನ ಮಾಡ್ಕೊಂಡಿದ್ದಾನೆ. ಮತ್ತೆ ಇದನ್ನ ನೀವು ಕೂಡ ಮಾಡ್ಬೋದು, ಅದು ಕೂಡ ಜಿಮ್ಗೆ ಹೋಗ್ದೇನೆ. ಇದಕ್ಕೆ ನೀವು 6 ಎಕ್ಸಸೈಸ್ ರೂಟೀನ್ ಅನ್ನ ಫಾಲೋ ಮಾಡಬೇಕು. ಇದರ ರಿಸಲ್ಟ್ ನಿಮಗೆ ಮೊದಲ 3 ವಾರಗಳಲ್ಲೇ ಕಾಣಲು ಸಿಗುತ್ತೆ. ವಿಡಿಯೋ ಕೊನೆಯಲ್ಲಿ ನಾನೊಂದು ಪ್ರೋ ಟಿಪ್ ಅನ್ನು ಕೂಡ ಹೇಳ್ತೀನಿ. ಅದರಿಂದ ನೀವು ನ್ಯಾಚುರಲ್ ಆಗಿ ಒಂದು ಸ್ಟ್ರಾಂಗ್ ಮತ್ತು ಡಾಮಿನೇಟಿಂಗ್ ಬಾಡಿಯನ್ನ ಬಿಲ್ಡ್ ಮಾಡಬಹುದು. ಆವಾಗ ಜನರು ನಿಮ್ಮನ್ನ ಇಗ್ನೋರ್ ಮಾಡೋ ಮುಂಚೆ 100 ಸಾರಿ ಯೋಚನೆ ಮಾಡ್ತಾರೆ ಮತ್ತೆ ನಿಮ್ಮನ್ನ ವ್ಯಾಲ್ಯೂ ಮಾಡೋಕೆ ಶುರು ಮಾಡ್ತಾರೆ. ನಿಮಗೆ ನಿಜವಾಗ್ಲೂ ಒಂದು ಅಥ್ಲೆಟಿಕ್ Body ಬೇಕು, ಇದರಿಂದ ನಿಮ್ಮ ಆರಾ ಬಿಲ್ಡ್ ಮಾಡಬೇಕು ಅಂತ ಇದ್ರೆ ಈಗಲೇ ಕಾಮೆಂಟ್ ಅಲ್ಲಿ ಆರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಕೊನೆವರೆಗೂ ನನ್ನ ಜೊತೆ ಇರಿ, ಯಾಕಂದ್ರೆ ದೋಸ್ತ್, ಇವತ್ತು ನಿಮ್ಮ ಜೀವನ ಬದಲಾಗತ್ತೆ. ಹೇ ಬ್ಯೂಟಿಫುಲ್ ಪೀಪಲ್, ನಾನ್ ನಿಮ್ಮ Cool Bro. Welcome to Cool Bro Kannada YouTube channel. ಈ ವರ್ಕೌಟ್ ರೂಟೀನ್ ಅನ್ನ ನಾವು ವಾರದಲ್ಲಿ 6 ದಿನ ಮಾಡಬೇಕು. ಪ್ರತಿದಿನ ನಾವು ಬೇರೆ ಬೇರೆ ರೀತಿಯ ಮಸಲ್ಗೆ ಟ್ರೈನಿಂಗ್ ಕೊಡಬೇಕು. ಇದರಿಂದ ನಮ್ಮ Body ಪರ್ಫೆಕ್ಟ್ ಶೇಪ್ಗೆ ಬರಲು ಶುರುವಾಗುತ್ತೆ. ಅದಕ್ಕೆ ಮೊದಲ ದಿನ ಏನು ಮಾಡಬೇಕು ಅಂತ ನೋಡೋಣ. Number 1, pushups. ಪುಷಪ್ಗಳನ್ನ ಅಷ್ಟಕ್ಕಷ್ಟೇ ಅಂತ ತಿಳ್ಕೊಬೇಡಿ. ಇದು ತುಂಬಾನೇ ಪವರ್ಫುಲ್ ಎಕ್ಸಸೈಸ್. ಯಾಕಂದ್ರೆ ಸರಿಯಾದ ಫಾರ್ಮೆಟ್ನಲ್ಲಿ ಪುಷಪ್ ಮಾಡಿದ್ರೆ ಇದು ನಿಮ್ಮ ಅಪ್ಪರ್ Body ಅಂದ್ರೆ ಚೆಸ್ಟ್, ಶೋಲ್ಡರ್, ಟ್ರೈಸೆಪ್ಸ್ ಮತ್ತು ಕೋರ್ಗೆ ಕೆಲವೇ ದಿನಗಳಲ್ಲಿ ಅಗಲವಾದ ಸ್ಟ್ರಾಂಗ್ ಮತ್ತೆ ಅಥ್ಲೆಟಿಕ್ ಶೇಪ್ ಅನ್ನ ಕೊಡೋಕೆ ಶುರು ಮಾಡುತ್ತೆ. ಇದಕ್ಕೆ ನೀವು ಈ ತರ ಪೊಸಿಷನ್ ತಗೊಂಡು ನಿಮ್ಮ ಬಾಡಿಯನ್ನ ಈ ತರ ಸ್ಟ್ರೈಟ್ ಇರಬೇಕು. ಆಮೇಲೆ ನಿಧಾನವಾಗಿ ಕೆಳಗೆ ಹೋಗಿ ಮತ್ತೆ ಎಕ್ಸ್ಪ್ಲೋಸಿವ್ ಆಗಿ ಮೇಲೆ ಬರಬೇಕು. ಹೀಗೆ ಮಾಡಿದ್ರೆ ನಿಮ್ಗೆ ಒಂದು ಅದ್ಭುತವಾದ ಮಸಲ್ ಟೆನ್ಷನ್ ಫೀಲ್ ಆಗುತ್ತೆ. ಇದರಿಂದ ನಿಮ್ಮ ಮಸಲ್ಸ್ ವೇಗವಾಗಿ ಗ್ರೋ ಆಗಕ್ಕೆ ಶುರುವಾಗುತ್ತೆ. ನೀವು ಇದರ 3 ಸೆಟ್ ಅನ್ನ ಹಾಕಬೇಕು ಮತ್ತೆ ಪ್ರತಿ ಸೆಟ್ ಅಲ್ಲಿ 12ರಿಂದ 15 ಪುಷಪ್ಸ್ ಅನ್ನ ಮಾಡಬೇಕು. ಕೆಲವು ದಿನಗಳ ನಂತರ ನಾರ್ಮಲ್ ಪುಷಪ್ ಸುಲಭ ಆದ್ರೆ ನಂತರ ನೀವು ಡೈಮಂಡ್ ಪುಷಪ್ಸ್, ಆರ್ಚರ್ ಪುಷಪ್ಸ್ ಮತ್ತೆ ವೆಯ್ಟೆಡ್ ಪುಷಪ್ಸ್ ಅನ್ನ ಮಾಡಬಹುದು. ಇದು ನಿಮ್ಮ ಬಾಗಿದ ಭುಜವನ್ನ ಸರಿಪಡಿಸುತ್ತೆ, ನಿಮ್ಮ ಭುಜಗಳನ್ನ ಅಗಲ ಮತ್ತು ಸ್ಟ್ರಾಂಗ್ ಮಾಡುತ್ತೆ, ನಂತರ ಎದೆಗಳನ್ನ ಡಾಮಿನೇಟಿಂಗ್ ಶೇಪ್ ಅಲ್ಲಿ ತರುತ್ತೆ. ನಿಮಗೆ ಇದರ ರಿಸಲ್ಟ್ ಮೊದಲ ವಾರದಿಂದನೇ ಕಾಣಿಸೋಕೆ ಶುರುವಾಗುತ್ತೆ. Number 2, squats. Squats ಮಾಡೋರು ಇದರಿಂದ ಕೇವಲ ಕಾಲುಗಳು ಸ್ಟ್ರಾಂಗ್ ಆಗುತ್ತೆ ಅಂತ ತಿಳ್ಕೊಳ್ತಾರೆ. ಆದ್ರೆ ಅದು ಅಷ್ಟು ಸತ್ಯ ಅಲ್ಲ. ಯಾಕಂದ್ರೆ ಇದು ಒಂದು ಕಾಂಪೌಂಡಿಂಗ್ ಎಕ್ಸಸೈಸ್. ಇದನ್ನ ಮಾಡಿದ್ರೆ ನಿಮ್ಮ ಪೂರ್ತಿ ಲೋವರ್ Body ಟ್ರೈನ್ ಆಗುತ್ತೆ. ಇದು ನಿಮ್ಮ ಬಾಡಿಗೆ ಒಂದು ಸ್ಟ್ರಾಂಗ್ ಬೇಸ್ ಕೊಡೋಕೆ ಸಹಾಯ ಮಾಡುತ್ತೆ. ಇದಕ್ಕೆ ನಿಮ್ಮ ಕಾಲುಗಳನ್ನು ನಿಮ್ಮ ಶೋಲ್ಡರ್ಗಳಷ್ಟೇ ಅಗಲವಾಗಿಟ್ಕೊಂಡು ನಿಧಾನವಾಗಿ ಈ ತರ ಕೆಳಗೆ ಕೂತ್ಕೊಳ್ಬೇಕು. ಇದರಿಂದ ನಿಮ್ಮ ಕೆಳಭಾಗದ ಬಾಡಿಯಲ್ಲಿ ಒಂದು ಅದ್ಭುತವಾದ ಮಸಲ್ ಟೆನ್ಷನ್ ಫೀಲ್ ಆಗುತ್ತೆ. ಇದು ನಿಮ್ಮ ಮಸಲ್ ಸರಿಯಾಗಿ ಟ್ರೈನ್ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ. ನೀವು ಇದರ 15 ರೆಪ್ಸ್ ಅನ್ನ ಮಾಡಬೇಕು ಮತ್ತೆ ಇದರ 3 ಸೆಟ್ಗಳನ್ನ ಪೂರ್ಣಗೊಳಿಸಬೇಕು. ನಾರ್ಮಲ್ ಸ್ಕ್ವಾಟ್ಸ್ ಮಾಡೋದ್ರಲ್ಲಿ ನೀವು ಪ್ರೋ ಆದಾಗ ನೀವು ಜಂಪಿಂಗ್ ಸ್ಕ್ವಾಟ್ಸ್ ಮತ್ತೆ ಬಲ್ಗೇರಿಯನ್ ಸ್ಪ್ಲಿಟ್ ಸ್ಕ್ವಾಟ್ಸ್ ಕೂಡ ಮಾಡಬಹುದು. ಇದು ಈ ತರ ಕಾಣಿಸುತ್ತೆ. ನೀವು ಕೇವಲ ನಿಮ್ಮ ಕಾಲುಗಳನ್ನ ನಿಮ್ಮ ಬಾಡಿಗೆ ಒಂದು ಬೇಸ್ ಕೊಡೋಕೆ ಕೂಡ ಇದು ಸಹಾಯ ಮಾಡುತ್ತೆ. ಇದರಿಂದ ನೀವು ನಿಲ್ಲುವ ಸ್ಟೈಲ್ ನಿಂದಲೇ ಜನರಿಗೆ ನೀವು ನಿಜವಾದ ಡಾಮಿನೇಟಿಂಗ್ ಪುರುಷ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ನಿಮ್ಮ ಲೋವರ್ ಬಾಡಿ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ನಿಮ್ಮ ಓವರ್ ಆಲ್ ಲುಕ್ ಡಾಮಿನೇಟಿಂಗ್ ಕಾಣುತ್ತೆ. ಆದ್ರೆ ಇಲ್ಲಿ ಎರಡನೇ ಅಥವಾ ಮೂರನೇ ದಿನದಿಂದ ಜನರಿಗೆ ಒಂದು ಸಮಸ್ಯೆ ಶುರುವಾಗುತ್ತೆ. ಅದ್ರ ಬಗ್ಗೆ ಯಾರು ಕೂಡ ಮಾತಾಡೋದಿಲ್ಲ. ಯಾಕಂದ್ರೆ ಕೆಲವು ದಿನ ನಿಯಮಿತ ವರ್ಕೌಟ್ ಮಾಡಿದ ಕೂಡಲೇ ತುಂಬಾ ಜನರಿಗೆ ಸುಸ್ತಾಗುತ್ತೆ. ಅವರ ಸ್ಟ್ಯಾಮಿನಾ ಜಾಸ್ತಿ ಆಗೋ ಬದಲು ಕಡಿಮೆ ಆಗುತ್ತೆ. ಮತ್ತೆ ತುಂಬಾ ದಿನ ಕಷ್ಟಪಟ್ಟರು ಅವರ ಮಸಲ್ಸ್ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ತೋರಿಸೋದೇ ಇಲ್ಲ. ಕೆಲವರು ಒಳ್ಳೆಯ ಡಯಟ್ ಕೂಡ ಫಾಲೋ ಮಾಡ್ತಾರೆ, ಆದ್ರೆ ಕೂಡ ಏನ್ ತಿಂದ್ರು ಏನ್ ಕುಡಿದ್ರು ದೇಹಕ್ಕೆ ಏನು ಹತ್ತೋದಿಲ್ಲ. ಇದರ ಅತಿ ದೊಡ್ಡ ಕಾರಣ ಏನಂದ್ರೆ ಟೆಸ್ಟೋಸ್ಟಿರೋನ್ ನ ಮಟ್ಟ ಕಡಿಮೆ ಆಗೋದು. ನಿಮ್ಮಲ್ಲಿ ಯಾರಿಗೆ ಗೊತ್ತಿಲ್ವೋ ಅವರಿಗೆ ಹೇಳ್ತೀನಿ, ಟೆಸ್ಟೋಸ್ಟಿರೋನ್ ಅನ್ನೋದು ಒಂದು ನೈಸರ್ಗಿಕ ಹಾರ್ಮೋನ್. ಇದು ಗಂಡಸರ ಬಾಡಿಯಲ್ಲಿ ತುಂಬಾ ಮುಖ್ಯ. ನಮ್ಮ ಮಸಲ್ಸ್ ಮಾಡೋದ್ರಿಂದ ಹಿಡಿದು ಲೈಂಗಿಕ ಆರೋಗ್ಯದವರೆಗೂ ಇದು ನಮ್ಮ ಎಲ್ಲಾ ರೀತಿಯಲ್ಲಿ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ನಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರೋನ್ ತುಂಬಾ ಕಡಿಮೆ ಆದಾಗ ಮಸಲ್ ವೀಕ್ನೆಸ್, ಕಡಿಮೆ ಎನರ್ಜಿ, ಕೂದಲು ಉದುರೋದು, ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲಾಗೋದು, ಈ ರೀತಿ ಬೇರೆ ಬೇರೆ ರೀತಿಯ ಸಮಸ್ಯೆ ಬರುತ್ತೆ. ಇದರಿಂದ ನಿಮ್ಮ ಎದೆ ಮತ್ತು ಹೊಟ್ಟೆ ಭಾಗದಲ್ಲಿ ಬೊಜ್ಜು ಕೂಡ ಬೆಳೆಯೋಕೆ ಶುರುವಾಗುತ್ತೆ. ಇದಲ್ಲದೆ ಈಗಿನ ಕಾಲದಲ್ಲಿ ನಾವೆಲ್ಲ ತುಂಬಾ ಸ್ಟ್ರೆಸ್ಫುಲ್ ಜೀವನವನ್ನ ನಡೆಸ್ತಾ ಇದ್ದೀವಿ. ಜೀವನದ ಒತ್ತಡ, ಕೆಟ್ಟ ಆಹಾರ ಮತ್ತೆ ಕೆಟ್ಟ ಜೀವನ ಶೈಲಿಯ ಪರಿಣಾಮ ನಮ್ಮ ಟೆಸ್ಟೋಸ್ಟಿರೋನ್ ಮಟ್ಟದ ಮೇಲೆ ನೇರವಾಗಿ ಬೀಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ನೀವೊಂದು ಟೆಸ್ಟೋಸ್ಟಿರೋನ್ ಸಪ್ಲಿಮೆಂಟ್ ಅನ್ನ ತಗೊಳ್ಬಹುದು. ಅದಕ್ಕೆ ನೀವು 100% ಆಯುರ್ವೇದಿಕ್ ಅಶ್ವಗಂಧ ಅಥವಾ ಶಿಲಾಜಿತ್ ಅನ್ನ ಬಳಸಬಹುದು. Number 3, pike pushups. ಇದಕ್ಕೆ ನೀವು ಅಪ್ಸೈಡ್ ವಿ ಶೇಪ್ ಅಲ್ಲಿ ಈ ರೀತಿ ಬರಬೇಕು. ಮತ್ತೆ ನಿಮ್ಮ ಬಾಡಿಗಳನ್ನ ನಿಧಾನವಾಗಿ ಈ ತರ ಕೆಳಗೆ ತಗೊಂಡು ಹೋಗಿ ಮತ್ತೆ ಈ ತರ ಪುಷಪ್ ಹಾಕಬೇಕು. ಈ ಎಕ್ಸಸೈಸ್ ನಿಮ್ಮ ಶೋಲ್ಡರ್, ಅಪ್ಪರ್ ಚೆಸ್ಟ್ ಮತ್ತೆ ಟ್ರೈಸೆಪ್ಸ್ ಮೂರನ್ನು ಕೂಡ ಪರ್ಫೆಕ್ಟ್ ಆಗಿ ಟಾರ್ಗೆಟ್ ಮಾಡುತ್ತೆ. ಇದರಿಂದ ನೀವು ಶರ್ಟ್ ಅಥವಾ ಟಿ ಶರ್ಟ್ ಹಾಕಿದಾಗ ನಿಮ್ಮ ಶೋಲ್ಡರ್ ಮತ್ತೆ ಆರ್ಮ್ ಒಂದು ಡಾಮಿನೇಟಿಂಗ್ ಸಿಗ್ಮಾ ಮೇಲ್ ತರ ಕಾಣುತ್ತೆ. ಈ ಎಕ್ಸಸೈಸ್ ನ ಕೂಡ ನೀವು 12 ರೆಪ್ಸ್ ಅನ್ನ ಹಾಕಬೇಕು. ಇದರ ಜೊತೆಗೆ ಇದರ 3 ಸೆಟ್ ಗಳನ್ನ ಕಂಪ್ಲೀಟ್ ಮಾಡಬೇಕು. ಆದ್ರೆ ನಿಮ್ಗೆ ಈ ಎಕ್ಸಸೈಸ್ ತುಂಬಾ ಕಷ್ಟ ಅನ್ಸಿದ್ರೆ ನೀವು ಇದನ್ನ ಇನ್ನೊಂದು ರೀತಿ ಮಾಡಬಹುದು. ಒಂದು ಬ್ಯಾಗ್ ಅಲ್ಲಿ ಬುಕ್ಸ್ ಅಥವಾ ಯಾವ್ದಾದ್ರು ಭಾರವಾದ ವಸ್ತುವನ್ನ ತುಂಬಿಸಿ ಮನೆಯಲ್ಲೇ ಲ್ಯಾಟರಲ್ ರೇಸಸ್ ಅನ್ನ ಮಾಡಬಹುದು. ನೋಡಿ ಈ ತರ. ಈ ಎಕ್ಸಸೈಸ್ ನಿಮ್ಮ ಶೋಲ್ಡರ್ಗೆ ಅಗಲ ಮತ್ತು ಡಾಮಿನೇಟಿಂಗ್ ಲುಕ್ ಅನ್ನ ಕೊಡುತ್ತೆ. Number 4, plank to pushups. ಈ ಎಕ್ಸಸೈಸ್ ನಲ್ಲಿ ನೀವು ಚೆಸ್ಟ್, ಶೋಲ್ಡರ್, ಆರ್ಮ್ಸ್ ಮತ್ತೆ ತುಂಬಾ ಮುಖ್ಯವಾಗಿ ನಿಮ್ಮ ಕೋರ್ ಅನ್ನ ಟ್ರೈನ್ ಮಾಡಬಹುದು. ಒಂದು ಸ್ಟ್ರಾಂಗ್ ಕೋರ್ ನಿಮಗೆ ಅಥ್ಲೆಟಿಕ್ ಲುಕ್ ಅನ್ನ ಕೊಡೋದಲ್ಲದೆ ನಿಮ್ಮ ಹೊಟ್ಟೆಯ ಕೊಬ್ಬನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತೆ ಇದು ನಿಮ್ಮ ಓವರ್ ಆಲ್ ಬಾಡಿಯನ್ನು ತುಂಬಾ ಪವರ್ಫುಲ್ ಮಾಡುತ್ತೆ ಹಾಗೂ ಇದನ್ನ ಮಾಡೋದು ಕೂಡ ತುಂಬಾ ಸುಲಭ. ನೀವು ಮೊದಲು ಪ್ಲಾಂಕ್ ಪೊಸಿಷನ್ ಅಲ್ಲಿ ಬಂದು ಮತ್ತೆ ಪುಷಪ್ ಮಾಡ್ತಾ ಈ ರೀತಿ ಜಂಪ್ ಮಾಡಿ ನಿಲ್ಲಬೇಕು. ನೋಡಿ ಹೀಗೆ. ಇದೇ ಸ್ಟೆಪ್ಸ್ ಅನ್ನ ನೀವು ಮತ್ತೆ ರಿಪೀಟ್ ಮಾಡ್ತಾ ಹೋಗ್ಬೇಕು. ಈ ಎಕ್ಸಸೈಸ್ ನಿಮ್ಮ ಎಲ್ಲಾ ಎನರ್ಜಿಗಳನ್ನ ಹೀರಿಕೊಳ್ಳುತ್ತೆ. ಹಾಗಾಗಿ ಆರಂಭದಲ್ಲಿ ನೀವು 10 ರೆಪ್ಸ್ ಅನ್ನ ಮಾತ್ರ ಮಾಡಿ, ನಂತರ ಇದನ್ನ ನಿಧಾನವಾಗಿ ಇನ್ಕ್ರೀಸ್ ಮಾಡಿ ಮತ್ತೆ ಇದರ 3 ಸೆಟ್ ಅನ್ನ ಪೂರ್ಣಗೊಳಿಸಬೇಕು. ಕೆಲವು ದಿನಗಳ ನಂತರ ನಿಮ್ಮ ಸ್ಟ್ಯಾಮಿನಾ ಹೆಚ್ಚಾದಾಗ ನೀವು ಇದರ ರೆಪ್ಸ್ ಗಳನ್ನ ಹಾಗೂ ಸೆಟ್ಸ್ ಗಳನ್ನ ಇನ್ಕ್ರೀಸ್ ಮಾಡಬಹುದು. ಇದು ನಿಮ್ಮ ಬಾಡಿಯ ಸ್ಟ್ಯಾಮಿನಾವನ್ನ ತಕ್ಷಣಕ್ಕೆ 100 ಪಟ್ಟು ಜಾಸ್ತಿ ಮಾಡುವ ಏಕೈಕ ಎಕ್ಸಸೈಸ್.
Number 5, lunges. ಐದನೇ ದಿನ ನಾವು ನಮ್ಮ ಲೋವರ್ ಬಾಡಿ ಮೇಲೆ ಫೋಕಸ್ ಮಾಡ್ತೀವಿ ಮತ್ತೆ ಲಂಜಸ್ ಇದಕ್ಕೆ ಬೆಸ್ಟ್ ಎಕ್ಸಸೈಸ್. ಲಂಜಸ್ ಕೇವಲ ನಿಮ್ಮ ಕಾಲುಗಳನ್ನ ಶಕ್ತಿಗೊಳಿಸಲು ಸಹಾಯ ಮಾಡೋದಲ್ಲದೆ ನಿಮ್ಮ ಬಗ್ಗಿರುವ ಪೋಸ್ಚರ್ ಅನ್ನು ಕೂಡ ಸರಿ ಮಾಡುತ್ತೆ. ಯಾಕಂದ್ರೆ ಹೆಚ್ಚಿನ ಜನರಿಗೆ ಸರಿಯಾಗಿ ನಿಲ್ಲೋಕೆ ಬರೋದಿಲ್ಲ. ಅವರ ಪೋಸ್ಚರ್ ಯಾವಾಗಲೂ ಅಡ್ಡದಿಡ್ಡಿಯಾಗಿರುತ್ತೆ ಮತ್ತೆ ಇದೇ ಕಾರಣಕ್ಕೆ ಅವರ ಒಂದು ಡಾಮಿನೇಟಿಂಗ್ ಔರಾ ಬಿಲ್ಡ್ ಆಗೋದೇ ಇಲ್ಲ. ಇದಕ್ಕೆ ನೀವು ಮೊದಲು ನಿಮ್ಮ ಕಾಲುಗಳನ್ನ ಈ ತರ ಮುಂದೆ ಇಟ್ಕೊಂಡು ಅದನ್ನ ಸ್ವಲ್ಪ ಕೆಳಗೆ ಬಾಗಿಸಬೇಕು. ನೋಡಿ ಹೀಗೆ. ಇದರಿಂದ ನಿನ್ನ ಹಿಂದಿನ ಕಾಲನ್ನ ಫ್ಲೋರ್ಗೆ ಈ ತರ ಟಚ್ ಮಾಡಬೇಕು ಮತ್ತೆ ನೀವು ಮುಂದೆ ಬರಬೇಕು. ಇದೇ ರೀತಿ ನೀವು ಇನ್ನೊಂದು ಲೆಗ್ ನ ಜೊತೆಗೂ ಮಾಡಬೇಕು ಮತ್ತೆ ಈ ತರ ರಿಪೀಟ್ ಮಾಡ್ತಾ ಹೋಗ್ಬೇಕು. ಹೀಗೆ ಮಾಡ್ತಾ ಇರುವಾಗ ನಿಮ್ಮ ಬಾಡಿ ಪೋಸ್ಚರ್ ಸರಿಯಾಗಿ ಇರಬೇಕು ಅನ್ನೋದನ್ನ ಗಮನದಲ್ಲಿಡಿ. ಆಗ ಮಾತ್ರ ನಿಮ್ಗೆ ಇದರ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುತ್ತೆ. ಇದರಲ್ಲೂ ನೀವು ಆರಂಭದಲ್ಲಿ 10 10 ರೆಪ್ಸ್ ಅನ್ನ ಹಾಕಬೇಕು. ಇದರ 3 ಸೆಟ್ ಅನ್ನ ಪೂರ್ಣಗೊಳಿಸಬೇಕು. ಆದ್ರೆ ನೀವು ಇದನ್ನ ಮಾಡೋದ್ರಲ್ಲಿ ಮಾಹಿರಾದಾಗ ನೀವು ನಿಮ್ಮ ಕೈಗಳಲ್ಲಿ ಸ್ವಲ್ಪ ವೆಯ್ಟ್ ತಗೊಂಡು ವೆಯ್ಟೆಡ್ ಲಂಜಸ್ ಅಥವಾ ಜಂಪಿಂಗ್ ಲಂಜಸ್ ಅನ್ನ ಕೂಡ ಮಾಡಬಹುದು. ಇದು ನಿಮ್ಮ ಬಾಡಿ ಪೋಸ್ಚರ್ ಮತ್ತು ಸ್ಟೆಬಿಲಿಟಿಯನ್ನ ಸ್ಟ್ರಾಂಗ್ ಮಾಡುತ್ತೆ. ಇದರಿಂದ ನೀವು ನಿಲ್ಲುವ ಸ್ಟೈಲ್ ಜನರಿಗೆ ಪವರ್ಫುಲ್ ಕಾಣುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ನಿಂದ ನಿಮ್ಗೆ ಶಾಕ್ ಆಗುತ್ತೆ. Number 6, burpees. ಕೊನೆಯ ದಿನ ನಾವು ಬರ್ಫೀಸ್ ಮಾಡಬೇಕು. ಇದು ಒಂದೇ ಎಕ್ಸಸೈಸ್, ಇದು ನಮ್ಮ ಇಡೀ ಬಾಡಿಯನ್ನೇ ಟ್ರೈನ್ ಮಾಡುತ್ತೆ. ಅಂದ್ರೆ chest, shoulders, leg, core, abs ಹೀಗೆ ಎಲ್ಲವನ್ನು ಒಂದೇ ಸಾರಿ ಟ್ರೈನ್ ಮಾಡುವ ಏಕೈಕ ಎಕ್ಸಸೈಸ್. ಇದಕ್ಕೆ ನೀವು ಸ್ಕ್ವಾಟ್ಸ್ ಪೊಸಿಷನ್ ಅಲ್ಲಿ ಈ ರೀತಿ ಬರಬೇಕು ಮತ್ತೆ ಇಲ್ಲಿ ನಿಮ್ಮ ಕಾಲುಗಳ ಪೊಸಿಷನ್ ಈ ತರ ಪರ್ಫೆಕ್ಟ್ ಆಗಿರ್ಬೇಕು. ನಂತರ ನೀವು ನಿಧಾನವಾಗಿ ಕೆಳಗೆ ಬಗ್ಗುತ್ತಾ ಈ ತರ ಪುಷಪ್ ಆಕಾರಕ್ಕೆ ಬರಬೇಕು ಮತ್ತೆ ಪುಷಪ್ ಅನ್ನ ಕಂಪ್ಲೀಟ್ ಮಾಡಿದ ತಕ್ಷಣ ಈ ರೀತಿ ಜಂಪ್ ಮಾಡ್ತಾ ನಿಲ್ಲಬೇಕು. ನೋಡಿ ಹೀಗೆ. ಇದು ನಿಮ್ಮ ಇಡೀ ಬಾಡಿಯನ್ನ ಟ್ರೈನ್ ಮಾಡೋದಲ್ಲದೆ ನಿಮ್ಮ ಬಾಡಿಯಲ್ಲಿರೋ ಎಕ್ಸ್ಟ್ರಾ ಫ್ಯಾಟ್ ಅನ್ನು ಕೂಡ ಬೆಣ್ಣೆಯಂತೆ ಕರಗಿಸುತ್ತೆ. ಇದರಿಂದ ಮುಂದಿನ 3 ವಾರಗಳಲ್ಲಿ ನೀವು ಒಂದು ಪವರ್ಫುಲ್ ಅಥ್ಲೆಟಿಕ್ ಲುಕ್ ಅನ್ನ ಪಡಿಬಹುದು. ಈ ಎಕ್ಸಸೈಸ್ ಅನ್ನ ನೀವು ಆರಂಭದಲ್ಲಿ ನಿಧಾನವಾಗಿ ಮಾಡಬಹುದು. ಆಮೇಲೆ ಇದನ್ನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡೋಕೆ ಟ್ರೈ ಮಾಡಿ. ಇದರಿಂದ ನಿಮ್ಮ ಅತಿ ಹೆಚ್ಚು ಫ್ಯಾಟ್ ಬರ್ನ್ ಆಗುತ್ತೆ ಮತ್ತು ಇದು ನಿಮಗೆ ಹೆಚ್ಚು ಎಫೆಕ್ಟಿವ್ ರಿಸಲ್ಟ್ ಅನ್ನ ಕೂಡ ಕೊಡುತ್ತೆ. ಇದರ ಒಂದು ಸೆಟ್ ಅಲ್ಲಿ ನೀವು 15 ರೆಪ್ಸ್ ಅನ್ನ ಹಾಕಬೇಕು ಮತ್ತೆ ನೀವು 3 ಸೆಟ್ಸ್ ಗಳನ್ನ ಮಾಡಿದ್ರೆ ಸಾಕು. ಸ್ನೇಹಿತರೆ, ಈ 6 ದಿನದ ವರ್ಕೌಟ್ ರೂಟೀನ್ ನಂತರ ಭಾನುವಾರದಂದು ನೀವು ಆರಾಮವಾಗಿ ರೆಸ್ಟ್ ಮಾಡಬೇಕು. ಇದರಿಂದ ನಿಮ್ಮ ಬಾಡಿ ಸರಿಯಾಗಿ ರಿಕವರ್ ಆಗುತ್ತೆ. ಆದ್ರೆ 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 ನೀವು ಇದರ ಜೊತೆಗೆ ನಮ್ಮ ಪ್ರಾಚೀನ ಆಯುರ್ವೇದದ ಸೀಕ್ರೆಟ್ ಅನ್ನು ಕೂಡ ಫಾಲೋ ಮಾಡಬಹುದು. ಅದೇನಂದ್ರೆ ಬ್ರಹ್ಮಚರ್ಯವನ್ನ ಫಾಲೋ ಮಾಡೋದು. ನಿಮ್ಗೆ ಇದರ ರಿಸಲ್ಟ್ ಮ್ಯಾಸಿವ್ ಆಗಿ ಮತ್ತು ಎಕ್ಸ್ಪ್ಲೋಸಿವ್ ಆಗಿ ಕಾಣುತ್ತೆ. ನಾನು ತಮಾಷೆ ಮಾಡ್ತಾ ಇಲ್ಲ. ನೀವು ಪದೇ ಪದೇ ಬ್ರಹ್ಮಚರ್ಯವನ್ನ ನಾಶ ಮಾಡ್ತಾ ಇದ್ರೆ ವರ್ಕೌಟ್ ಮಾಡಿದ್ದು ಪ್ರಯೋಜನ ಇಲ್ಲ. ಯಾಕಂದ್ರೆ ಇದು ವೈಜ್ಞಾನಿಕವಾಗಿ ಕೂಡ ಪ್ರೂವ್ ಆಗಿದೆ. ನೀವು ಬ್ರಹ್ಮಚರ್ಯವನ್ನ ನಾಶ ಮಾಡಿದಾಗ ನಿಮ್ಮ ಬಾಡಿಯಲ್ಲಿರೋ ಟೆಸ್ಟೋಸ್ಟಿರಾನ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಇದು ನಿಮ್ಮ ಓವರ್ ಆಲ್ ಶಕ್ತಿಗೆ ಮತ್ತೆ ಮಸಲ್ ಗ್ರೋತ್ ಮೇಲೆ ನೇರವಾಗಿ ಪರಿಣಾಮ ಬೀಳುತ್ತೆ. ಇನ್ನು ನೀವು ನಿಮ್ಮ ಬಾಡಿ ಜೊತೆಗೆ ನಿಮ್ಮ ಪ್ರತಿದಿನದ ದಿನಚರಿಯನ್ನು ಕೂಡ ಬದಲಾಯಿಸಬೇಕು ಅಂತಿದ್ರೆ ಈ 21 ಡೇಸ್ ಚಾಲೆಂಜ್ ಅನ್ನ ಕಂಪ್ಲೀಟ್ ಮಾಡಿ ನೋಡಿ. ಇದರ ವಿಡಿಯೋ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಒಂದು ಸರಿ ಕ್ಲಿಕ್ ಮಾಡಿ ನೋಡಿ.